ಸಂಸಾರ ಬೇಡ, ಅದು ಬೇಡ, ಇದು ಬೇಡ ಅಂತ ಗುರುವಿನ ಹತ್ರ ಬಂದಿ. ಗುರುವಿನ ಹತ್ರ ಬಂದು ಅನೇಕ ರೀತಿಯ ವಿಚಾರಗಳು ಸೃಷ್ಟಿಯಾಗ್ತದೆ. ಆ ಈ ವಿಚಾರಗಳ ಸೃಷ್ಟಿಯಾಗುವ ಒಂದು ಸಲ ಓಡಿ ಬಿಡುವಪ್ಪ, ಇದು ಆಗ್ಲಿಕ್ಕೆ ಇಲ್ಲ ಎಂಬ ಸ್ಥಿತಿ ಬಂದ್ಬಿಡ್ತದೆ. ಅರ್ಥ ಆಗ್ತದಾ? ಇದು ಅನುಭವ. ಇದೆಲ್ಲ ಹೇಳುದನ್ನು ನೀವು ಕೇಳಬಹುದಷ್ಟೇ, ಆದ್ರೆ ಅನುಭವಿಸ್ಲಿಕ್ಕೆ ಬಹಳ ಕಷ್ಟ ಉಂಟು.
ಕೆಲವೊಂದು ಅನುಭವಿಸುವುದಿಲ್ಲ.
ಒಂದು ವಿಷಯ ಹೇಳುದು ಕೇಳು, ಅದಾದ ಮೇಲೆ ಎಲ್ಲ ಆಗಿ ಯಾವುದೋ ಒಂದು ರೀತಿಯಲ್ಲಿ ಆ ಒಂದು ಶಿಷ್ಯ ಒಂದು ಗೆದ್ದು ಬಿಟ್ಟ ಅಂತ ಇಟ್ಟುಕೊಳ್ಳುವ. ಆ ಶಿಷ್ಯ ಅಲ್ಲಿ ಒಂದು ಯಾವುದೋ ರೀತಿಯಲ್ಲಿ ಗೆದ್ದು ಬಿಟ್ಟ ಅಂತ ಹೇಳಿದ್ರೆ ಗುರು ಹೇಳ್ತಾರೆ, ಇಲ್ಲಿ ಹೇಳಲಿಕ್ಕೆ ನಾನು ಇದ್ದೆ, ಅಲ್ಲಿ ಹೇಳುವರು ಯಾರು ಇಲ್ಲ, ಅಲ್ಲಿ ನೀನು ಏನು ಅಂತ ನೋಡ್ಬೇಕು ಅಂತೇಳಿ ಪ್ರಪಂಚಕ್ಕೆ ಪುನಃ ಬಿಸಾಡ್ತಾನೆ. ಆ ಪ್ರಪಂಚಕ್ಕೆ ಬಿಸಾಡುವಾಗ ಉಂಟಲ್ವಾ, ಅಲ್ಲೇ ಇವನ ಒಂದು ಆ ಗುರು ಸೇವೆ ಮಾಡೋ ಚೈತನ್ಯಕ್ಕೂ, ಇವನ ಒಂದು ಶಕ್ತಿಗೂ, ಇವನ ಜ್ಞಾನಕ್ಕೂ ಅನೇಕ ರೀತಿಯ ಮಾಯೆಗಳು ಮ್ಯಾಗ್ನೆಟ್ನಾಗಿ ಅಂಟಿಕೊಳ್ತವೆ, ಪಟ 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 ಅಂತ ಹೇಳಿ. ಅದರಿಂದ ತಪ್ಪಿಸಿಕೊಳ್ಳುವುದು ಉಂಟಲ್ವಾ, ಅದು ಗ್ರೇಟ್ ಅಂತ ಹೇಳುದು. ಆಗ ಗೊತ್ತಾಗುದು. ಅದರಿಂದ ಸುಲಭ ಸುಲಭ ಗೊತ್ತಾಗುದಿಲ್ಲ ನಾನು ಯಾರು ಅಂತೇಳಿ ತಿಳ್ಕೊಳ್ಳಿಕ್ಕೆ ಆಗುದಿಲ್ಲ. ಆದ ಕಾರಣ ಎಷ್ಟೋ ತಿಳಿದವರೆಲ್ಲ ಹೇಳುದು ಒಂದೇ ಮಾತು, ಆ ನಾವು ಯಾರು ಅಂತ ಗೊತ್ತಿಲ್ಲಪ್ಪ, ಎಲ್ಲ ಎಂತ ಮೇಲಿನ ಶಕ್ತಿ ಉಂಟು, ಆ ಪರಮಾತ್ಮ ಎಲ್ಲ ಮಾಡ್ತಾ ಇರೋದು, ಒಂದಲ್ಲೇ ಮುಗಿಸಿಬಿಟ್ಟು ಆ ವಿಷಯ ತಿಳಿದು ಬಿಟ್ರೆ ಮತ್ತೆ ಮುಗೀತಲ್ಲಿಗೆ, ಮತ್ತೆ ಏನಿಲ್ಲ ಅಲ್ಲಿ. ಆ ತಿಳಿದವರು ಏನ್ ಹೇಳ್ತಾರೆ, ಇದೆಲ್ಲ ಅವನ ಇಚ್ಛೆ ಅಂತ ಹೇಳಿಬಿಡ್ತಾರೆ.
ನಮ್ಮ ಗುರುಗಳು ಹಿಂಗೆ ಹೇಳ.
ಅರ್ಥ ಆಯ್ತಾ? ಎಲ್ಲ ಅವರವರ ಒಂದು ಏನೋ ಮನಸ್ಸಲ್ಲಿ ಶಿವ, ನಾರಾಯಣ, ಕೃಷ್ಣ ಎಲ್ಲ ಇರ್ತದೆ ಸಾವಿರಾರು. ಅವರವರ ಒಂದು ಅಂತರ್ಜ್ಞಾನದಲ್ಲಿ ಬಂದದ್ದು, ಅವರ ಒಂದು ಕುಲಗುರು, ಅವರ ಗುರು ಪರಂಪರೆಯಲ್ಲಿ ಬಂದ ಒಂದು ಗುರು ಅವರು ಅಂತ ಇರ್ಬೋದು, ದತ್ತಾತ್ರೇಯ ಇರ್ಬೋದು, ಸಾಯಿಬಾಬಾ ಇರ್ಬೋದು, ಅವರ ಹೆಸರು ಹೇಳ್ಬಿಡ್ತಾರೆ, ಎಲ್ಲ ಅವರ ಇಚ್ಛೆಯಪ್ಪ. ಇದೆಲ್ಲ ಕಂಡುಕೊಳ್ಳುವುದು ಹೇಗೆ, ತಿಳಿಯುವುದು ಹೇಗೆ? ವರ್ಷಾನುಗಟ್ಟಲೆ ಅವರೊಟ್ಟಿಗೆ ಇರ್ಬೇಕು, ಹಗಲು ರಾತ್ರಿ ಪ್ರಯಾಣ ಮಾಡ್ಬೇಕು ಅವರ ಜೊತೆ. ಹ? ಅರ್ಥ ಆಗ್ತದಾ? ಗುರು ನಿದ್ರೆ ಮಾಡಿದ್ರು ಎಚ್ಚರಿಕೆಯಾಗಿರ್ಬೇಕು, ಗುರು ಎಚ್ಚರಿಕೆಯಾಗಿರುವುದು ಎಚ್ಚರಿಕೆಯಾಗಿರ್ಬೇಕು. ಆಗ ನಿದ್ರೆ ಮಾಡುದು ಯಾವಾಗ? ಗುರು ಯಾವಾಗ ಊಟ ಮಾಡ್ತಾರೆ ಅಲ್ಲೆಲ್ಲ ಊಟ ಮಾಡ್ಲೇಬಾರ್ದು. ಅದು ಒಂದೇ ಸಲ ಊಟ ಮಾಡ್ತಾರೆ, ಎರಡು ದಿವಸ ಊಟ ಮಾಡ್ತಾರೆ, ಮೂರು ದಿವಸ ಊಟ ಮಾಡ್ತಾರೆ ಗೊತ್ತಿಲ್ಲ. ಅದು ಐದು ದಿವಸ ಊಟ ಒಟ್ಟಿಗೆ ಹಾಕಿ ಊಟ ಮಾಡೋದು, ಊಟ ಮಾಡ್ಬೇಕು ಮಾಡ್ಬೇಕು ಬರ್ತದೆ. ಹ? ಅಷ್ಟು ಸುಲಭ ಇಲ್ಲ ಇದೆಲ್ಲ ಅನುಭವಿಸುದು. ನಾನೊಂದು ತಿಳ್ಕೊಳ್ಳುದು ಹೇಗೆ ಅಂತೇಳಿ. ಭಗವಾನ್ ನಿತ್ಯಾನಂದ ಹತ್ರ ಒಬ್ಬರು ಮಹಾಶ್ರೇಷ್ಠ ಒಬ್ಬರು ಪಂಡಿತರು, ಜ್ಯೋತಿಷ್ಯರು ಅಂತ ಆಯ್ತಾ? ಅವ್ರದ್ದು ಏನೊಂದು ಹೆಸರು ಇತ್ತು, ಮರ್ತೋಯ್ತು ಈಗ ನನಗೆ ಅವ್ರ ಹೆಸರು.
ಕೇರಳದಿಂದ ಒಬ್ಬರು ಬರ್ತಾರೆ, ಅವರು ಮಹಾ ಜ್ಞಾನಿಗಳು, ಅರ್ಥ ಆಯ್ತಲ್ಲ. ಅವರ ಊರಿನಲ್ಲೆಲ್ಲ ಅವರಿಗೆ ಅವರ ಹತ್ರ ಆಶೀರ್ವಾದ ತಗೊಳ್ತಾರೆ, ಅವರ ಹತ್ರ ಒಂದು ಒಳ್ಳೊಳ್ಳೆ ವಿಷಯಗಳೆಲ್ಲ ಕೇಳ್ತಾರೆ, ಜ್ಞಾನದ ವಿಚಾರ ಕೇಳ್ತಾರೆ.
ಹೆಸರು
ಆದ್ರೆ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿರ್ತಾರೆ. ಭಗವಾನ್ ನಿತ್ಯಾನಂದ ಹತ್ರ ಬರ್ತಾರೆ, ಬಂದು ಕೇಳ್ತಾರೆ, ನನಗೆ ಜ್ಞಾನ ಬೇಕು ಅಂತೇಳಿ. ಆ ಜ್ಞಾನ ಬೇಕು ಅಂತ ಆದ್ರೆ ಅದನ್ನು ಮಿಲಿಟರಿ ಹೋಟ್ಲು ಉಂಟು, ಮಾಂಸದ ಹೋಟ್ಲು ಉಂಟು, ಅಲ್ಲಿ ಹೋಗಿ ಟೇಬಲ್ ಕ್ಲೀನ್ ಮಾಡೋದು, ಅಲ್ಲಿ ಎಲ್ಲ ಬಿಸಾ ಊಟ ಮಾಡಿ ಬಿಸಾಡ್ತಾರಲ್ಲ, ಅದೆಲ್ಲ ತೆಗೆದು ಕ್ಲೀನ್ ಮಾಡ್ತಾ ಇರು, ಆ ಸಮಯವರೆಗೂ ನಾನೇ ಕರಿತೇನೆ ಅಂತೇಳಿ. ಹಾಗೆ ಕ್ಲೀನ್ ಮಾಡ್ತಾ ಇರ್ತಾರೆ. ಎಲ್ಲವನ್ನು ಬಿಟ್ಟು ಬಿಡ್ತಾರೆ ಅಲ್ಲಿ, ಜಾತಿ ಅದು ಇದು ಎಲ್ಲ ಬಿಟ್ಟು ಬಿಡ್ತಾರೆ. ಗುರು ಹೇಳಿದೆ, ನನ್ನ ವಿದ್ಯೆ, ನನ್ನ ವಿದ್ವತ್ತು, ನನ್ನ ಜ್ಞಾನ ಈ ಗುರುವಿನ ಮುಂದೆ ಏನು ಇಲ್ಲಪ್ಪ ಅಂತ ಹೇಳಿ ಎಲ್ಲವನ್ನು ತೆಗೆದು ಬಿಸಾಡಿ ಆ ಗುರು ಏನು ಹೇಳ್ತಾರೆ ಅದನ್ನು ಮಾಡ್ತಾನೆ ಇರ್ತಾನೆ. ಮಾಡ್ತಾ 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 ಒಂದು ದಿನ ದಿಢೀರಂತೇಳಿ ಎಷ್ಟೋ ವರ್ಷಗಳು ಹೋಗ್ತದೆ. ಅಷ್ಟು ವರ್ಷ ಆಗುವಾಗ ನಿತ್ಯಾನಂದರ ದರ್ಶನಕ್ಕಿಂತ ಬರ್ತಾ ಇರ್ತಾರಲ್ಲ, ಆಗ ಆದ್ರೂ ಕೂಡ ನಿತ್ಯಾನಂದ್ರ ಅವರ ಮುಖ ನೋಡುದಿಲ್ಲ, ಬಾ ಅಂತ ಕರೀದಿಲ್ಲ. ಬಂದದಕ್ಕೇನೆ ಹೇಳಿ, ನನಗೆ ನಿನಗೆ ಈಗ ಎಂತ ಕೆಲಸ ಇಲ್ಲ ಅಷ್ಟೇ, ನಾನು ಯಾವ ಕರಿತೇನೆ ಆಗ ಬಾ, ನಾನು ಮಾತಾಡಬೇಕು ಅಂತೀನಿ. ಹಾಗೆ ಒಂದು ದಿನ ದಿಢೀರಂತ ಕರೀತಾರೆ, ಎಷ್ಟೋ ವರ್ಷಗಳಾದ ಬಂದು ಕೇಳೋನು ಅಷ್ಟೇ. ಕೂಡಲೇ ಹೇಳ್ತಾರೆ, ಇನ್ನಿದೆಲ್ಲ ಮಾಡಿ ಸಾಕು, ಇಲ್ಲಿ ಕೂತುಕೋ ಅಂತೇಳಿ ಒಂದು ಲಂಗೋಟಿ ಕೊಟ್ಟು, ಇನ್ನು ನೀನು ಇಂಥ ಇಂಥ ಕಡೆಯಲ್ಲಿ ಕೂತುಕೋ ಅಂತೇಳಿ ಕಳಿಸ್ತಾರೆ. ಪರಮಶ್ರೇಷ್ಠ ಜ್ಞಾನಿಯಾಗಿ ಬಿಡ್ತಾರೆ ಅವರು. ಅದು ಯಾರ್ಯಾರಿಗೆ ಯಾವ್ಯಾವ ಸ್ಥಿತಿಯಲ್ಲಿ ಹೇಗೆ ಹೇಗೆ ಜ್ಞಾನ ಲಭಿಸಬೇಕು ಹಾಗೆ ಹಾಗೆ ಲಭಿಸುವುದು ಅಂತ ಹೇಳುದು. ಇದು ಹೀಗೆ ಲಭಿಸಬೇಕು ಹಾಗೆ ಲಭಿಸಬೇಕು ಅಂತ ಇದು ಅಂಗಡಿ ಅಲ್ಲ, ಮಾರ್ಕೆಟ್ ಅಲ್ಲ ಇದು. ಅದು ಬೇಕಾದಷ್ಟುಂಟು ಪ್ರಪಂಚದಲ್ಲಿ ಮಾರ್ಕೆಟ್. ಸ್ವಲ್ಪ ತಿಳಿಬೇಕು.
ಗೊತ್ತಿಲ್ಲ.
ಅಲ್ಲ, ಗೊತ್ತಿಲ್ಲದೆಲ್ಲ ವಿಷಯ ಹೇಳುದು ನಾನು. ಈಗ ಹೇಳಿದ್ದದು ಯಾವತ್ತಿದ್ರೂ ಅದು ನೆನಪಲ್ಲಿ ಇರ್ತದೆ ಅಂತ ಹೇಳುದು. ಮಾರ್ಕೆಟ್ ಅಲ್ಲಿ ಯಾವ್ದು ಬೇಕಾ ಸಿಗ್ತದೆ. ಹ ನಿನ್ನ ಅಂತರಾತ್ಮಕ್ಕೆ ಸಿಗುವುದಿಲ್ಲ, ಅದು ನೀನೇ ಸೃಷ್ಟಿ ಮಾಡಿಕೊಳ್ಬೇಕು, ನಿನ್ನ ಒಳಗೆ ಉದಯ ಆಗ್ಬೇಕು, ನೀನೇ ತೊಳಿಬೇಕು, ನೀನೇ ಶುದ್ಧ ಮಾಡಬೇಕು.
ನಿಮ್ಮ ಹತ್ರ ಬಂದೆ,
ಹಾ
ನೀವೇನೋ ಮಾಡ್ತೀರಾ,
ಹಾ ಖಂಡಿತವಾಗಿ ನಾನು ಏನು ಮಾಡುದಿಲ್ಲ. ನಾನು ಈ ನಾವೀಗ ಹೇಳಿದ ವಿಚಾರ ಇದೆ ಅಲ್ವಾ, ಇದನ್ನೆಲ್ಲ ಸ್ವಲ್ಪ ಒಳಗೆ ತಕೋ, ಏನಾಗ್ತದೆ ಅಂತ ನೋಡುವ, ಏನು ಮಾಡ್ತದೆ ಅಂತ ನೋಡುವ, ಯಾವ ದಾರಿ ತೋರಿಸ್ತದೆ ಅಂತೇಳಿ ನೋಡುವ, ಯಾವ ದಾರಿ ಸಿಗ್ತದೆ ಅಂತೇಳಿ ನೋಡುವ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ ಅಂತೇಳಿ ಒಳಗೆ ಹೋಗ್ತಾನೆ ಹೋಗ್ಬೇಕು.
ನೀವು ದಾರಿ ತೋರಿಸಿ.
ಅದರೊಂದು ಬರ್ತದೆ ಇನ್ನೊಂದು ಲೈನ್, ಇನ್ನು ಪುಟ್ಟಿಸದ ಇನ್ನೂ ಪುಟ್ಟಿಸದಿರು ಎನ್ನ ನಾರಾಯಣ. ದಾರಿ ಯಾವಂತ ಹುಡುಕಿ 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 ಎಲ್ಲಿಗೆ ಹೋಗ್ಬೇಕು, ಇನ್ನು ನಾನು ಬರಲೇಬಾರದು ಎಂಬ ಸ್ಥಿತಿಗೆ ಹೋಗಿ ಮುಟ್ಟಬೇಕು. ಅಷ್ಟು ಸುಲಭ, ಬಾಯಲ್ಲಿ ಹೇಳಲಿಕ್ಕೆ ಸುಲಭ. ಸಾವಿರ ರೀತಿಯಲ್ಲಿ ಸಾವಿರ ಜನ ಹೇಳಿದ್ದಾರೆ, ಅವರವರ ಅನುಭವವನ್ನು ಹೇಳಿದ್ದಾರೆ. ನಮ್ಮ ಅನುಭವ ಏನು ಅಂತ ಗೊತ್ತಾ? ಆ ನಮ್ಮ ಅನುಭವವನ್ನು ನಾವು ಅನುಭವಿಸಿ ಅದನ್ನು ಸ್ವ ಅಧ್ಯಯನ ಮಾಡಿ ಅದನ್ನು ಇನ್ನೊಬ್ಬರಿಗೆ ಹೇಳ್ಬೇಕು.
ಅದಕ್ಕೆ ಬಂದೆ. ನಾವು ಬೇರೆ ಹೇಳಿದ್ದು ಹೇಳಿ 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 ನಾನು
ಅದಕ್ಕೆ ಅದಕ್ಕೆ ಹೇಳುದು ನಿಂಗೆ ನಾನು, ಅದು ನೀನೇ ಸ್ವಂತವಾಗಿ ತಿಳಿಕೋ ತಿಳಿದುಕೋ,
ಸರಿ ಆಯ್ತು,
ಅದನ್ನು ಸ್ವ ಅಧ್ಯಯನದಿಂದ ತಿಳಿದುಕೋ. ಅದಕ್ಕೆ ತಾಯಿ ತಂದೆ ಬಹಳ ಮುಖ್ಯ. ನಾನು ಹೇಳುದು ನಿಂಗೆ ಅರ್ಥ ಆಗ್ತಾ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇದು ಪರಮ ಸತ್ಯವಾದ ವಿಷಯ.
ಇಲ್ಲ ಆಗ್ತಾ ಇಲ್ಲ.
ತಾಯಿ ತಂದೆ ಜೀವಂತವಾಗಿದ್ದು ತಾಯಿ ತಂದೆ ನಮ್ಮ ಎದುರಿಗೆ ಇದ್ದಾರೆ ಅಂತ ಹೇಳುವಾಗ ತಾಯಿ ತಂದೆ ಸೇವೆ ಬಹಳ ಮುಖ್ಯ ಅಂತ ಹೇಳುದು. ಎಲ್ಲಿ ಆ ತಾಯಿ ತಂದೆ ಸೇವೆಯಲ್ಲೇ ಎಲ್ಲವನ್ನು ಕಂಡುಕೊಳ್ಳಲಿಕ್ಕಾಗ್ತದೆ. ತಾಯಿ ತಂದೆ ಸೇವೆಯನ್ನು ಮಾಡ್ತಾ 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 ಒಂದು ಗುರು ನಿನ್ನ ಕಣ್ಣಿಗೆ ಕಾಣ್ತಾರೆ ಅವರು. ಆಗ ತಾಯಿ ತಂದೆ ಹೇಳ್ತಾರೆ, ಮೊದಲು ಮನೆಯನ್ನು ಗೆಲ್ಬೇಕಲ್ಲ, ಮೊದಲು ನಮಗೆ ಜನ್ಮವನ್ನು ಕೊಟ್ಟವರನ್ನು ಗೆಲ್ಬೇಕಲ್ಲ. ನಮಗೆ ಜನ್ಮವನ್ನು ಕೊಟ್ಟವರನ್ನು ಗೆಲ್ಲಿಕ್ಕಾಗದೆ, ನಮ್ಮ ಮನೆಯನ್ನು ಗೆಲ್ಲಿಕ್ಕಾಗದೆ ನಾವು ಪ್ರಪಂಚವನ್ನು ಎಂತನ್ನು ಗೆಲ್ಲುದು? ಹ
ಗೆಲ್ಲದು ಅಂದ್ರೆ ನಿಮ್ಮ ಮಾತಿನ ಅರ್ಥ.
ಹಾ ಗೆಲ್ಲುದಂದ್ರೆ ತನ್ನಂತ ತಿಳಿಯುವುದು, ನೀನು ಯಾರು ಅಂತೇಳಿ ಗೊತ್ತಾಗುವುದು. ಅರ್ಥ ಆಯ್ತಾ? ಮನಸ್ಸು ಒಳಮುಖ ಆಗುವುದಕ್ಕೆ ಹೇಳುದು ಗೆಲ್ಲುವುದು ಅಂತೇಳಿ. ಹ ಅರ್ಥ ಆಗ್ತಾ ಹೇಳುದು? ಅದಕ್ಕೆ ಮತ್ತೆ ಸೋಲಿಲ್ಲ ಅಂತ ಹೇಳುದು, ವೀರ ಅಂತ ಹೇಳುದು. ಆದ ಕಾರಣ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಹೇಳಿದ್ರು ಗುರುವಿಗೆ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ, ಮಹಾರಾಜಾದಿರಾಜ, ಯೋಗಿರಾಜ ಮಹಾಪ್ರಭು, ಪರಬ್ರಹ್ಮ ಸಚಿದಾನಂದ ಶ್ರೀ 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 ಸಾಯಿನಾಥ ಗುರು ಮಹಾರಾಜ್ ಕಿ ಜೈ. ಇನ್ನು ಅವರವರ ಯಾವ ಗುರುಗಳ ಹೆಸರನ್ನು ಬೇಕಾದ್ರೆ ಹೇಳ್ಬಹುದು. ಅಲ್ಲಿ ವಿಷಯಗಳು ನಮಗೆ ಬಂದದ್ದು ಈಗ ಸಾಯಿನಾಥ್ ಅಂತೇಳಿ ಏನ್ ಮಾಡುದು?
ನಿಮಗ್ ಸಾಯಿನಾಥ ನೀವೇ ಗುರುವೇ ತಿರುಚಿಕೊಂಡು
ಅದು ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಬಿಟ್ಟ ವಿಚಾರ.
ಅಲ್ಲ, ಗುರುತತ್ವ ಎಲ್ಲ ಒಂದೇ.
ಅದೇ ಹೇಳುದು, ಗುರುತತ್ವ ಎಲ್ಲ ಒಂದೇ. ನೀವು ಹೇಗೂ ಹೇಳಿದ್ರು ಅದು ಒಂದೇ ಆಗುದು. ಆ ಹೇಳುವುದು ಎಷ್ಟು ಶುದ್ಧದಲ್ಲಿ ಎಷ್ಟು ಆತ್ಮದಿಂದ ಹೇಳ್ತೀರೋ ಅದರ ಮೇಲೆ ಎಲ್ಲವೂ ಮೇಲೆ ಒಂದು ಹಾರ್ತಾ ಉಂಟು ಮೇಲೆ, ಅದು ಕಾಣ್ತದೆ. ಅದು ಎಷ್ಟು ಶುದ್ಧದಲ್ಲಿ ನೀವು ಹೇಳ್ತೀರೋ.
ಏನೋ ಇದು ಬೇಕು ಅನ್ನೋದೇನು ನಮ್ಗೇನಿಲ್ಲ.
ಅದೇ ಸತ್ಯಪ್ಪ. ಯಾವುದು ಬೇಡ ಅಂತೇಳಿ ಆಗಬೇಕು, ಯಾವುದು ಇಲ್ಲ ಅಂತೇಳಿ ಆಗಬೇಕು. ಅದುವೇ ಪರಮ ಶ್ರೇಷ್ಠವಾದ ವಿಚಾರ. ಎಲ್ಲಾ ತಿಳಿದು ತಿಳಿಯದಾಗಿ ಇರುವುದು ದೊಡ್ಡ ವಿಚಾರ. ಎಲ್ಲ ಗೊತ್ತಿದ್ದು ಎಲ್ಲವನ್ನು ಮರೆಯುವುದು.
ಏನು ತಿಳಿದೇ ಇಲ್ಲ. ಅಲ್ಲ, ಇನ್ನೂ ಏನು ತಿಳಿದಿಲ್ಲ ಗುರುಗಳೇ ಮರೆಯಕ್ಕೆ.
ಆದ ಕಾರಣ ಹೇಳುದು, ಯಾವುದನ್ನು ತಿಳಿಲಿಕ್ಕೆ ಹೋಗುದು ಬೇಡ, ಏನು ಬರ್ತದೆ ಅದನ್ನು ಸ್ವೀಕಾರ ಮಾಡಿಕೊಂಡು ಹೋಗ್ತಾನೇ ಇರುದು. ಒಳಗೆ ಶುದ್ಧ ಇದ್ದಾಗ ಒಳಗೆ ಮನಸ್ಸು ಯಾವುದೋ ಒಂದು ರೀತಿಯಲ್ಲಿ ಒಳ್ಳೊಳ್ಳೆ ಸತ್ಯ ಸತ್ಯ ವಿಚಾರ ಹೇಳುವಾಗ ಆದಾದ ಅನುಭವ ಆಗಾಗ ಆಗಿಕೊಂಡೇ ಹೋಗ್ತದೆ ಒಳ್ಳೆ ದಾರಿಯಲ್ಲಿ ಹೋಗುವಾಗ. ಅದು ತನ್ನಿಂತಾನಾಗಿ ಗೊತ್ತಾಗುವಂತ ವಿಚಾರ. ಯಾರು ಈ ಪ್ರಪಂಚದಲ್ಲಿ ಬಂದವರು ಜ್ಞಾನಿಗಳಾಗಬೇಕು ಅಂತ ಯಾರು ಬರ್ಲಿಲ್ಲ, ಯೋಗಿಗಳಾಗಬೇಕು ಅಂತ ಯಾರು ಬರ್ಲಿಲ್ಲ. ಅವರವರ ಜನ್ಮಕ್ಕೆ ತಕ್ಕವಾಗಿ ಅವರವರ ಏನನ್ನು ಪಡ್ಕೊಂಡು ಬಂದಿದ್ದಾರೆ ಅದೇ ಅದೇ ರೀತಿಯಾದ ಸ್ಥಿತಿಯನ್ನು ಅವರು ಕಂಡುಕೊಂಡರು. ಮಹಾಮಹಾ ಜ್ಞಾನಿಗಳು ಯೋಗಿಗಳೆಲ್ಲ ವಿದ್ಯಾಭ್ಯಾಸವೇ ಇಲ್ಲದವರು. ಆದ್ರೆ ಈ ಪ್ರಪಂಚವೇ ಬೆರಗಾಗುವಂತ ಜ್ಞಾನವನ್ನು ಹೇಳಿ ಹೋದ್ರು. ಇನ್ನೂ ಹುಡುಕುತ್ತಾ ಇದ್ದಾರೆ ವಿಜ್ಞಾನಿಗಳು. ಹ ಅವರು ಹೇಳಿದರೆ ಸರಿಯಾ ಅಂತೇಳಿ. ಅವ್ರು ಹೇಗೆ ಹೇಳಿದ್ರು? ಯಾವ ಕಂಪ್ಯೂಟರ್ ಇತ್ತು, ಯಾವ ಎಲೆಕ್ಟ್ರಾನಿಕ್ಸ್ ಐಟಮ್ ಇತ್ತು, ಯಾವುದಿಲ್ಲ ಆಯ್ತಲ್ಲ. ಹಾ, ಯಾವುದಿಲ್ಲ ಅಂತ ಕಾಲದಲ್ಲಿ ಅವರು ಹೇಳಿದ್ದಾರೆ ಅಂತ ಹೇಳಿದ್ರೆ, ಹಾ, ಅದು ಎಲ್ಲಿ ನಷ್ಟ ಆದ್ರೂ ನಾವು ಇರ್ಬೇಕಪ್ಪ ಅಂತ ಒಂದು ಚಿಂತೆ ಇರ್ಬೇಕು. ಎಲ್ಲಿ ನಷ್ಟ ಸಾಕು, ಅವರೊಂದು ಪಾದದ ಧೂಳಾಗಿ ನಾವು ಹೋದ್ರೆ ಸಾಕು ಅಂತೇಳಿ. ಆ ಆ ಪಾದದ ಧೂಳಿನಲ್ಲಿ ಒಂದು ಕಣ ನಾನು ಅಂತ ಹೇಳುದು ಇಷ್ಟೇ. ಆ ಪಾದದ ಧೂಳಿನಲ್ಲಿ ಒಂದು ಕಣ ಎಷ್ಟೋ ಉಂಟು, ಅದ್ರಲ್ಲಿ ಒಂದು ಕಣ ಈಗ ನಿನ್ನ ಹತ್ರ ಮಾತಾಡ್ತಾ ಇರುವುದು ಅಂತ ಹೇಳುದು. ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಅರ್ಥ ಮಾಡಿಕೊಂಡ್ರೆ ಎಲ್ಲೋ ಅರ್ಥ ಆದ. ಶುಭವಾಗಲಿ. Thiruchitrambalam Guruve Sharanam.
Guruve Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ.